ಮಕ್ಕಳು ತಪ್ಪು ದಾರಿ ನಡೆಸಿರೋದೇ ನಾವು, ಅವರಲ್ಲ.
ಹಾಂ
ಅವ್ರು ಸರಿಯಾಗಿ ಅವರೇ, ನಾವೇ ಮಕ್ಕಳ ಕಂಡ್ರೆ ಎತ್ ಮಡಿಕೊಳ್ಳೋದು ಮಟೋದು ಎಲ್ಲ ಮಾಡ್ದೆ ತಪ್ಪಾಯ್ತು.
ಹಾಂ ಹಾಂ ಹಾಂ. ಏನು ಓದಿದ್ದೀರಮ್ಮ ನೀವು?
ನಾವು ಎಂಟನೇ ಕ್ಲಾಸ್ ಓದಿದ್ದೀನಿ ಸರ್ ನಾನು.
ಎಂಟನೇ ಕ್ಲಾಸು.
ಹಾಂ,
ನೋಡಿ, ಎಂಟನೇ ಕ್ಲಾಸ್ ಓದ್ದವರು ಇಷ್ಟು ಸಮಾಜದ ಎಲ್ಲ ಆಗು ಹೋಗುಗಳನ್ನ ತಿಳ್ಕೊಂಡಿದ್ದೀರಾ.
ತಿಳ್ಕೊಬೇಕು ಸರ್, ಅದು ಅದು ನಮ್ಮ ಕರ್ತವ್ಯ. ತಿಳ್ಕೊಳ್ದೆ ನಾವು ತೊಂದ್ರೆ ಕೊಡಕ್ಕೆ, ಸಮಾಜಕ್ಕೆ ತೊಂದ್ರೆ ಕೊಡಕ್ ನಾವೇ ಯಾತಕ್ಕೆ ಉಳ್ಕೋಬೇಕು ಇಲ್ಲಿ?
ಹಾಂ
ಹೋಗ್ಬಿಡ್ಬೋದು. ಎಂತೆಂಥವ್ರು ಹೋಯ್ತವ್ರೆ, ಏನಕ್ಕೆ ಹೋಯ್ತವ್ರೆ ಅವರು? ಅವ್ರ ಸಮಾಜ ಅರ್ಥ ಮಾಡ್ಕೊಂಡಿಲ್ಲ, ಅವರು ದೇಶ ಕೊಟ್ಟಿಲ್ಲ, ನಂಗೆ ದೇಶ ಕೊಟ್ಟಿಲ್ಲ.
ಹಾಂ
ಒಬ್ಬ ರೈತನೇ ಆಗ್ಲಿ ನಂಗೆ ದೇಶ ಕೊಟ್ಟಿಲ್ಲ, ಅವ್ನು ಕೊಟ್ಟಿಲ್ಲ, ಇವ್ನು ಕೊಟ್ಟಿಲ್ಲ, ಯಾಕೆ ರೈತನಿಗೆ ಏನ್ ಕೊಡ್ಬೇಕು? ಏಕೆ ನೇರ ವ್ಯಾಪಾರ ಅವರೇ ಮಾಡ್ಕೊಡ್ಬೇಕಾ? ತಗೊಬನ್ನಿ ಫ್ರೆಶ್ ಆಗಿರೋದ ಬೀದಿ ಮೇಲೆ ಮಾರ್ರಿ, ಯಾಕೆ ಫ್ರೆಶ್ ಆಗಿ ವ್ಯಾಪಾರ ಆಗಲ್ಲ? ಅವರೇ ಬಂದು ವ್ಯಾಪಾರ ಕೊಡ್ಬೇಕಾ ನಮ್ಗೆ?
ಹಾಂ, ಇರಲಿ. ಇವರೆಲ್ಲ ವರ್ತನೆಯಾಗಿ ತಗೊಳ್ಳೋದಮ್ಮ?
ಹಾ ಸರ್,
ಓಕೆ, ಅಂಗಡಿಗಳಿಗೆ.
ಹೌದು ಸರ್. ಭಯ್ಯ ನಾಷ್ಟ ಆಯ್ತು?
ಸರ್ ರೆಗ್ಯುಲರ್ ಇವ್ರ ಹತ್ರ ಹೂವಾ?
ರೆಗ್ಯುಲರ್.
ಓಕೆ.
ತುಂಬಾ ಜನ ನಂಗೆ ಹೆಲ್ಪ್ ಮಾಡ್ತಾರೆ ಸರ್. ಈ ಅಮ್ಮ ಟೈಮ್ ಬರೋದೇ ಇಷ್ಟು, ಎರಡು ಅವರ್ ಕುಂತೋಗುತ್ತೆ ಅಂತ ಹೇಳ, ಅಮ್ಮಂಗೆ ಏನ್ ಕಷ್ಟ ಇರುತ್ತೋ ಪಾಪ, ಎಲ್ಲ ತಾನೇ ತಗೊಬರ್ಬೇಕು ಮಾಡ್ಬೇಕು ಅಂತ.
ಹಾಂ ಹಾಂ.
ನಾನ್ ಬರೋ ಟೈಮಿಂಗ್ಸ್ ಅವ್ರು ಕಾಯ್ತಾರೆ ಹೊರ್ತು ನಾನ್ ಅವ್ರನ್ನ ಕಾಯಂಗಿಲ್ಲ. ಹಂಗ್ ಮಾಡ್ತಾ ಇದಾರೆ ಸರ್ ಅವ್ರು.
ಓಹೋ ಹೋ. ಹಾಂ ಹಾಂ
ಎಷ್ಟೋ ಜನ ಮನೆ ಹತ್ರ ತಂದು ಹಾಕು ಅಂತಾರೆ, ನನ್ಗೆ ಮೆಟ್ಲು ಹತ್ತಕ್ಕೆ ಮಾಡಕ್ ಆಗಲ್ಲ, ಸುಮ್ನೆ ಯಾಕೆ ಅವ್ರಿಗೆ ತೊಂದ್ರೆ?
ಹಾಂ ಹಾಂ ಹಾಂ.
ಸಂತೋಷ, ನಂಗೆ ಇಷ್ಟೇ ವ್ಯಾಪಾರ ಸಾಕು, ಅವ್ರಿಗೂ ಆಗ್ಲಿ ನನಗೂ ಆಗ್ಲಿ ಅಲ್ವೇ, ಮತ್ತೊಬ್ರಿಗೂ ವ್ಯಾಪಾರ ಆಗ್ಲಿ, ನನ್ನಂಗೆ ಅವರು ಬಂಡವಾಳ ಹಾಕಿರ್ತಾರೆ ಅಂತ ಹೇಳಿ ನಾನು ಹೋಗಲ್ಲ ಸರ್.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಅದಕ್ಕೆ ಇಲ್ಲೇನೆ ಎಷ್ಟಾಗುತ್ತೆ ಅಷ್ಟು ಸಾಕು, ನನ್ನ ಜೀವನಕ್ಕೆ ಸಾಕಾಗಿದೆ, ಇನ್ನೇನಕ್ಕೆ ಬೇಕು? ಮಕ್ಳ ಹತ್ರ ನಾನೇನು ಅಡುಗೆ ಮಾಡೋಕ್ಕೆ ಕೆಲಸ ದುಡ್ಡು ಇಸ್ಕೊಳಲ್ಲ ಅವ್ರ ಹತ್ರ. ನಾನು ನಾನು ದುಡ್ದು ಮಕ್ಳಿಗೆ ಊಟ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ.
ಮಕ್ಕಳು ನನಗೆ ಅವ್ರ ಬಾಡಿಗೆ ಕಟ್ಟೋದೇ ಆಗಲಿ ಏನೇ ಆಗಲಿ ದೊಡ್ಡ ದೊಡ್ಡ ಕೆಲಸ ಎಲ್ಲ ಮಕ್ಕಳು ನೋಡ್ಕೊತವೆ.
ಹಾಂ
ನಾನು ಊಟಕ್ಕೆ ಅವ್ರಿಗೇನು ಕರ್ಬೇಕು ಅಂದ್ರೆ ವರ್ಷಕ್ಕೊಂದ್ಸಲ ಹಬ್ಬಕ್ಕೆ ಎಲ್ಲ ಅವರೇ ಖರ್ಚು, ಪಿನ್ ಟು ಪಿನ್ ಅವ್ರದ್ದೇ ಕೆಲಸ.
ಹಾಂ ಹಾಂ
ಆದರೆ ನಾನು ದಿನಚರಿ ಊಟ ನಾನು ಇರೋ ಗಂಟ ಊಟ ಹಾಕ್ಬೇಕು, ನಾನು ಊಟ ಹಾಕ್ತೀನಿ ಅಷ್ಟೇ.
ಹಾಂ. ಸೊ ಬೆಳಿಗ್ಗೆ ಬರ್ತಾ ಟಿ ಟಿಫನ್ ಮಾಡಿ ಇಟ್ಬಿಟ್ಟು ಬರ್ತೀರಾ ಹೆಂಗೆ?
ಹಾಂ, ಟಿಫನ್ ಮಾಡ್ಬಿಡ್ತೀವಿ ಸರ್, ಮಕ್ಕಳೇ ಮಾಡಿಬಿಡ್ತಾರೆ, ನಮ್ಮಮ್ಮ ಸಾಕಾಗಿ ಬರ್ತಾರೆ ಅಂತ ಹೇಳಿ ಮಗನೇ ಮಾಡ್ತಾರೆ.
ಓಕೆ. ಹಾಂ. ಹ್ಞೂ ಹ್ಞೂ.
ಮಾಡಿ ಅವರು ಇಟ್ಟು ಹೋಗ್ತಾರೆ. ಅವರು ನಾವು ಅಂತ ಏನಿಲ್ಲ ಸರ್, ಅದು ಬೆಳಿಗ್ಗೆ ಎದ್ದ ತಕ್ಷಣ ಟೀ ಮಾಡಿ
ಹಾಂ. ಸೊ ಮಕ್ಕಳಿಗೆ ಮನೆ ಕೆಲಸ ಎಲ್ಲ ನೀಟಾಗಿ ಕಲ್ಸ್ಬಿಟ್ಟಿದ್ದೀರ ನೀವು.
ಕಾಲ್ಸು ಸರ್. ಎಲ್ಲ ಪ್ರತಿಯೊಬ್ಬರು ಪುಟಾಣಿ ಇದ್ದಾಗಲೇ ಮಕ್ಕಳು ನಮ್ಮ ಅಮ್ಮನ ಕೈಲಿ ಆಗಲ್ಲ ಅಂತ ನೀರೆಲ್ಲ, ಯಾಕಂದ್ರೆ ಮಕ್ಕಳಿಗೆ ಸಣ್ಣದ್ರಿಂದ ಕಷ್ಟ ತೋರಿಸ್ಬಿಡ್ಬೇಕು, ಆಗ ಮಕ್ಕಳು ಖುಷಿ ಪಡ್ತವೆ.
ಹಾಂ ಹಾಂ ಹಾಂ
ಅವು ನುಗ್ಗೆ ಮರ ಮುರ್ಸಾಕ್ದಂಗೆ ಸಾಕ್ಬಿಟ್ರೆ ಅವು ಅರ್ಥ ಮಾಡ್ಕೊಬಿಡ್ತವೆ.
ಹಾಂ ಹಾಂ
ಮೊದ್ಲೇ ಅಯ್ಯೋ ಪುಟಾಣಿ ಮಗ ಪಾಪಚೆ ಪಾಪಚೆ ಅಂತ ಸಾಕ್ಬಿಟ್ರೆ
ಹಾಂ.
ಹಾ.
ಲಾಸ್ಟ್ಗೆ ಮರದಂಗೆ ಬೆಳೆದಿರ್ತವೆ, ಅಡ್ಡ ದಿಡ್ಡಿ ಕೊಂಬೆಗಳು ಬಂದ್ಬಿಟ್ಟಿರ್ತವೆ.
ಹಾ. ಹಾ.
ಆಗ ಆ ಕೊಂಬೆ ನಾವು ಮಚ್ಚಿಂದ ಮರ ತಡಿಬೋದು, ಮಕ್ಕಳು ತರಿಯಕ್ಕಾಗಲ್ಲ.
ಹಾ.
ಮಕ್ಕಳು ದುರುಪಯೋಗ ಕಲ್ತ್ಕೊಂಡು ಆವಾಗ ನಮ್ಮನ್ನೇ ಕಡಿಯಕ್ ಬರ್ತವೆ ಅವು.
ಹಾ. ಹಾ.
ಆಗ ಕಡಿತವೆ ಅಂತ ಹೇಳಕ್ಕಿಂತ ನಾವೇ ಮಾಡಿತ್ತಲ್ವ ಅದನ್ನ.
ಹಾ.
ಮರನೇ ಹಂಗೆ ಹಂಗೆ ಬಿಟ್ಟಿದ್ವಿ, ಮರ ಮೇಲೆ ತಕ್ಕದೆ ಬೆತ್ತೊಬ್ಬರು ಕರಿಬೇಕು, ಕೂಲಿ ಕೊಡ್ತಾರೆ.
ಹಾ.
ಯಾಕೆ ನಾವ್ ಈಗಿಂದಾನೇ ನೀಟಾಗಿ ನಕ್ಕಿದ್ರೆ ಅದು ಒಂದು ಮನೆಗೂ ಉಪಯೋಗ ಆಗುತ್ತೆ, ಇದು ಆಯ್ತದೆ.
ಹಾ. ಹಾ. ಹಾ.
ಮಕ್ಕಳನ್ನ ನಾವು ತಪ್ಪು, ಮಕ್ಳು ಯಾವತ್ತಿಗೂ ಕೆಟ್ಟವರಲ್ಲ, ಮಕ್ಳು ಯಾವಾಗಲೂ ರೆಡಿ ಇದ್ದಾರೆ.
ಹಾ.
ಅದು ಅದು ನಾವು ಮೈದಾ ಹಿಟ್ಟನ್ನ ಕಲಸ್ದಂಗೆ ಮಕ್ಳಿರೋದು. ಮೈದಾ ಹಿಟ್ಟನ್ನ ಚಪಾತಿನಾರು ಮಾಡ್ಕೊ, ಪೂರಿನಾರು ಮಾಡ್ಕೊ, ಏನಾರು ಮಾಡ್ಕೊ, ಅದು ಬರುತ್ತೆ.
ಹ್ಮ್.
ನಾನಾ ಥರ ತಿಂಡಿಗಳು ಬರ್ತವೆ. ಆದರೆ ನಾವೇ ಮಕ್ಕಳಿಗೆ ತಪ್ಪು ದಾರಿ ತಿಳ್ಬಿಟ್ಟು ಮಕ್ಕಳು ಸರಿ ಇಲ್ಲ, ನನ್ನ ಸೊಸೆ ಸರಿ ಇಲ್ಲ, ಗಂಡ ಸರಿ ಇಲ್ಲ ಅಂದರೆ ಅದು ನಾವು ರೆಡಿ ಮಾಡ್ಕೋಬೇಕಮ್ಮ.
ಹ್ಮ್.
ತಗೊಂಡೋಗಿ ಆ ಹಿಟ್ಟನ್ನ ಬಟ್ಲಿಗೆ ಸುರಿದ್ರೂ ಹೋಯ್ತು, ರೊಟ್ಟಿ ಮಾಡ್ಕೊತಿಂದ್ರೆ ಹೊಟ್ಟೆಗೆ ಹೋಯ್ತು ಅಲ್ವ ಹೇಳಿ?
ಹ್ಮ್.
ಅದು ಬಿಟ್ಬಿಟ್ಟು ನಾವು ಮಕ್ಕಳಿಂದ ತಪ್ಪು, ಮಕ್ಳು ಮಕ್ಕಳಿಗೆ ನಾವು ಡಿಪೆಂಡ್ ಆಗ್ಬಿಟ್ಟು ಮಕ್ಕಳು ಸರಿ ಮಕ್ಕಳು ಸರಿ ಇಲ್ಲ ಅಂದರೆ ಪ್ರಾಣಿ ಪಕ್ಷಿಗಳು ಕೇಳಲ್ಲ.
ಹ್ಮ್.
ಅವು ಏನು ಸಾಕ್ತವೆ ನೋಡಿ, ಅವು ಸ್ಕೂಲ್ ಸೇರಿಸಿಲ್ಲ ಏನಿಲ್ಲ, ಇಲ್ಲಿ ಅವ್ರು ಸಾಕ್ತೀವಿ ಒಯ್ತಾ ಇರಿ ಅಂತ ಕಳಿಸ್ಬಿಡ್ತವೆ ಮಕ್ಕಳನ್ನ. ಅದು ಆರಾಮಾಗಿ ಜೀವನ ಜೀವನ ಮಾಡ್ತವೆ ಕೋಳಿಗಳು ಯಾವಾಗಲೂ. ಆದರೆ ಒಡೆಯ ಸಾಕಿರೋನ್ಗೂ ಸುಗ ಒಂದು ಮರ್ಯಾದೆ ಕೊಡುತ್ತೆ. ಆದರೆ ನಮ್ಮ ಮಕ್ಕಳು ಪ್ರೀತಿ ವಿಶ್ವಾಸ ಮಾತಾಡ್ಸೋಕ್ಕೆ ಬೇಜಾರು ಪಡ್ತವೆ. ಯಾಕೆ ಹೇಳಿ?
ಹ್ಮ್.
ನಾವು ಆ ಥರ ಮಾಡಿರೋದು ಅದನ್ನು ಅವ್ರು ಮಾಡಿಕೊಟ್ಟಿಲ್ಲ. ಮಕ್ಕಳು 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 ಸರಿ ಇಲ್ಲ, ದೇಶ ಸರಿ ಇಲ್ಲ, ಅವ್ನು ಸರಿ ಇಲ್ಲ, ಇವನು ಸರಿ ಇಲ್ಲ. ಆ ಹೊಲ್ಸ್ ಮಾತನ್ನ ಆಡೋ ಬದಲು ಒಳ್ಳೆ ರೀತಿಲಿ ಮಾತಾಡಿ ಎಲ್ಲ ಸರಿ ಬರ್ತದೆ. ನಮ್ಮ ಕೈಲೇ ಇದೆ ಅದು. ಪ್ರತಿಯೊಬ್ಬ ವ್ಯಕ್ತಿ ಹತ್ರನೂ ವ್ಯಕ್ತಿತ್ವ ಅದೇ. ಗೌರವ ಕೊಡಬೇಕು, ಗೌರವ ತಗೋಬೇಕು. ಒಂದು ಪಾಪನೂ ಸುಗ ಏನಂಟಿ ಅಂದಾಗ ಏನಪ್ಪ ಬಾಪ ಅಂದ್ರೆ ಅದು ಒಳ್ಳೆ ಮಾತಾಡುತ್ತೆ. ಅಂದ್ರೆ ಏಯ್ ಬರೋ ಇಲ್ಲಿ ಹೋಗೋ ಅಂದ್ರೆ ಏ ಏನಮ್ಮ ಹೋಗಮ್ಮ ಅಂತ ಅವು ಅಂತವೆ. ನಾವು ಕೊಟ್ಟಿಲ್ಲ, ನಾವು ಎಂದೂ ಕೊಡೋಕ್ಕಾಗಲ್ಲ. ಆದ್ದರಿಂದ ಆದಷ್ಟು ಸುಗ ನಾವು ದೇಶಕ್ಕೆ ನಾವೇನು ಕೊಟ್ಟಿಲ್ಲ, ನಾವು ಕೇಳೋಕ್ಕೂ ಯೋಗ್ಯತೆ ಇಲ್ಲ. ಆದ್ದರಿಂದ ಆದಷ್ಟು ಸುಗ ನಾವು ದುಡಿಯೋದು ಕಲಿಬೇಕು. ದುಡಿಯೋಕ್ಕಾಗಿಲ್ಲ ಅಂದರೆ ಬಾಯಿ ಮುಚ್ಕೊಂಡು ಜೀವನ ಮಾಡೋದೇ ಬೇಡ ಶಿವ ಅಂತ ಒಯ್ತಾ ಇರಿ. ಅದು ಸತ್ರು ಸುಗ ಮಣ್ಣಿಗೆ ಒಂದಷ್ಟು ದುಡ್ಡು ಮಡ್ಬಿಟ್ಟೆ ಸಾಯಿರಿ. ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತೀರ?
ಹಾ.
ಆಸ್ತಿ ಮಡಗವ್ರೆ, ಆಸ್ತಿ ಏನು ಪ್ರಯೋಜನ? ಪ್ರೀತಿ ವಿಶ್ವಾಸನೇ ಇಲ್ವಲ್ಲ. ನನ್ನ ಹತ್ರ ಇಷ್ಟು ದುಡ್ಡು ಅದೇ ಅಂತ ಮಡಿಕೋತಾರೆ, ಅದು ಯಾರಿಗೂ ಕೊಡಲ್ಲ. ಎಷ್ಟೋ ಮನೇಲಿ ಅದೇ ಗಲಾಟೆ.
ಹ್ಮ್.
ಓ ನನಗೆ ನಮ್ಮ ಅಮ್ಮ ಹತ್ರ ದುಡ್ಡು ಅದೇ, ನಮ್ಮ ಅಪ್ಪ ಹತ್ರ ದುಡ್ಡು ಅದೇ, ನಂಗೆ ದುಡ್ಡು ಕೊಟ್ಟಿಲ್ಲ.
ಯಾ ತುಂಬಾ ಜನದ ಮನೇಲಿ.
ತುಂಬ ಜನ ಮನೇಲಿ ಅದೇ ಆಗಿರೋದು.
ಹಾ.
ಕೋಟಿ ಕೋಟಿ ಮಡಿಕೊಂಡವ್ರೆ.
ಹಾ.
ಮಕ್ಕಳ ಸೌಲಭ್ಯ, ಏ ನೋಡಪ್ಪ ಇಷ್ಟು ದುಡ್ಡು ಕೊಟ್ಟಿದ್ದೀನಾ, ನನ್ನ ಹತ್ರ ಇಲ್ಲ, ಬೇರೆ ಹತ್ರ ಈಸ್ಕೊಟ್ಟಿದ್ದೀನಿ ಅಂತ ಕೊಡ್ರಿ, ಅದ್ರ ದುಡ್ಡು ಕಟ್ಟು ಅಂತ ಹೇಳ್ರಿ, ಕಟ್ಸಿ.
ಹಾ. ಹಾ.
ಒಬ್ರಿಗೆ ಹೆಲ್ಪ್ ಮಾಡ್ಬೇಕಾದ್ರು ಅಷ್ಟೇನೆ, ತುಂಬ ಹುಷಾರಿಲ್ವಾ ಅವ್ರಿಗೆ ಹೆಲ್ಪ್ ಮಾಡ್ತೀರಾ? ಒಂದ್ ಲಕ್ಷ ಎರಡು ಲಕ್ಷನೇ ಕೊಡ್ತೀರಾ? ಫ್ರೆಂಡ್ಶಿಪ್ಲಿ ಹೆಲ್ಪ್ ಮಾಡ್ತೀರಾ? ಮಾಡ್ರಿ. ಆದ್ರೆ ಸಾಲ ಅಂತ ಕೊಟ್ ಕೊಟ್ಟು ಅದನ್ನ ಈಸ್ಕೊಂಡು ನಿಮ್ಗೆ ಅದು ಇಷ್ಟು ಲಕ್ಷ ಒಬ್ರಿಗೆ ಹೆಲ್ಪ್ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀರಾ, ಅದಕ್ಕಿಂತ ಇನ್ನೊಬ್ರಿಗೆ ಕೊಡ್ರಿ, ಇನ್ನೊಬ್ರಿಗೆ ಕೊಡ್ರಿ, ಅವ್ರು ಕೊಡ್ತಾರೆ. ಹತ್ತು ಜನಕ್ಕೆ ಕೊಟ್ಟಾಗ ಹತ್ತು ಜನದ ದುಡ್ಡು ಬರ್ತದೆ. ಹತ್ತು ಜನಕ್ಕೆ ಹಾಕ್ರಿ ದುಡ್ಡನ್ನ, ಇನ್ನೊಬ್ಬ ಜನ ಕೊಡ್ರಿ. ಯಾರು ನಮ್ಮ ದೇಶದಲ್ಲಿ ಬಡವರೇ ಇರಲ್ಲ. ಏ ಈಸ್ಕೊಳ್ಳೋದಂತೆ, ತೊಂದರೆ ಕೊಡೋದಂತೆ.
ಹ್ಮ್.
ಅಯ್ಯೋ ಅವ್ನು ಕೊಡ್ಲಿಲ್ಲ, ನೀ ಕೇಳೋದೇ ಇಲ್ವಲ್ಲ ಮೊದ್ಲಾಗಿ. ಏಯ್ ತಗೊಂಡಿದ್ದೀಯಲ್ಲಪ್ಪ, ನಂಗೆ ಬಡ್ಡಿ ಗಿಡ್ಡಿ ಏನು ಬೇಡ ಕಣಪ್ಪ, ನಂಗೆ ದುಡ್ಡು ಕೊಡಪ್ಪ ತಿಂಗ್ ತಿಂಗಳು ಇಷ್ಟಿಷ್ಟು.
ಹಾಂ ಸರಿ, ಅವ್ನು ಕೊಡ್ತಾನೆ. ಅದು ನೂರು ರೂಪಾಯಿ ಇಸ್ಕೊಂಡಿರ್ತಾನ, ಹತ್ತತ್ತು ರೂಪಾಯಿ ಕೊಡಯ್ಯ, ನೂರು ರೂಪಾಯಿ ಕೊಡ್ತಾರೆ. ಐದು ಜನ ಕೊಟ್ಟಿದ್ಯಾ, ಐನೂರು ರೂಪಾಯಿ ಬತ್ತೆ, ಇನ್ನೊಬ್ರಿಗೆ ಹೆಲ್ಪ್ ಮಾಡು, ಯಾಕಾಗಲ್ಲ? ಆಗ ನಮ್ಮ ದೇಶದಲ್ಲಿ ಸಾಲ ಮಾಡೋರು ಇರಲ್ಲ, ಯಾರು ಇಲ್ಲ. ಅವ್ನು ಹೆಲ್ಪ್ ಮಾಡ್ತಾನೆ, ಅವ್ನು ಎಷ್ಟು ದೊಡ್ಡ ವ್ಯಕ್ತಿ ನೋಡು, ಅವ್ನು ದುಡ್ಡು ಕೊಟ್ಟಿದ್ದ ಕೊಡಬೇಕು ಅಂತ ಅವನು ಕೊಡ್ತಾರೆ.
ಹ್ಮ್.
ಅವ್ರು ಏ ನೀನು ನನಗೆ ಕೊಟ್ಟೆ, ಅವನ ಇಲ್ಲೊಬ್ರಿಗಾರು ಹೆಲ್ಪ್ ಮಾಡೋ, ಅದೇ ಬೆಳ್ಕೊಂಡು ಹೋಗುತ್ತೆ ದುಡ್ಡನ್ನ.
ಹ್ಮ್.
ಅದು ಬಿಟ್ಬಿಟ್ಟು ಜೀವನ ಈ ಥರ ಮಾಡ್ತಾವ್ರೆ ನೋಡಿ. ಏ ನೀ ಕೊಡ್ಬೇಡ ಹೋಗೆ.
ಈಗ ಒಬ್ಬ ಯಪ್ಪ ಬಂದಿದ್ನಲ್ಲಮ್ಮ, ಇವ್ರದ್ದೇನು ಆಕ್ಚುಲಿ ಕತೆ?
ಹಾಂ,
ಈಗ ಇವ್ರ ಮಿಸ್ಸಸ್ ನಿಮ್ಗೆ ದುಡ್ಡು ಕೊಟ್ಟಿರ್ತಾರ ಇಟ್ಕೊಂಡ್ರಿ ಅಂತ?
ಯಾರು? ಹಾಂ, ನಾವು ಇವರು ಬಂದು ಅವ್ರ ಹೆಂಗ್ಸ್ರಲ್ಲಿ ಬರ್ತಾ ಇದ್ರು, ಬರ್ತಾ ಇವ್ರು ಬೇಗ ಬಂದ್ಬಿಟ್ಟಿದೆ, ಒಂದು ಐನೂರು ರೂಪಾಯಿ ಚೇಂಜ್ ಕೊಡಮ್ಮ ಅಂತ ಕೇಳಿದ್ರು.
ಹಾ. ಹಾ.
ನಾನು ಚೇಂಜ್ ಇಲ್ಲ ಅಂತ ಹೇಳ್ದೆ, ಚೇಂಜ್ ಇತ್ತು ಇಲ್ಲ ಅಂತ ಹೇಳ್ದೆ.
ಹಾ.
ಇಲ್ಲಾಂದ್ರೆ ಅಮ್ಮಂಗೆ ಜಗಳ ಮಾಡ್ತಾನೆ ಅವನು, ಆ ಯಮ್ಮ ಕೊಡ್ತಾಳೋ ಇಲ್ವೋ ಯಾಕೆ ಬೇಕು ಅಂತ ಚೇಂಜ್ ಇಲ್ಲ ಅಂತ ಹೇಳ್ದೆ ನಾನು.
ಹಾ.
ಸರಿ ಅಂದ್ಬಿಟ್ಟು ಆ ಯಮ್ಮ ಬಂದ್ಬಿಟ್ಟು, ಅಮ್ಮ ನೂರು ರೂಪಾಯಿ ಕೊಡಿ, ಈ ದುಡ್ಡು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಮ್ಮ ಯಜಮಾನ್ರು ಬಂದರೆ ಕೊಡಬೇಡ್ರಿ ದುಡ್ಡನ್ನ ಅಂತ ಹೇಳಿ ಐನೂರು ರೂಪಾಯಿ ಕೊಟ್ಟೋದ್ಲು.
ಹ್ಮ್. ಹ್ಮ್. ಹಾ. ಹಾ. ಹಾ.
ಸರಿ ಅಂದ್ಬಿಟ್ಟು ಆ ಯಮ್ಮ ಕೆಲ್ಸಕ್ಕೆ ಹೋದ್ಲು. ಈ ಅಪ್ಪ ಕುಡಿದ್ಬಿಟ್ಟು ಏ ಅದು ನೂರು ರೂಪಾಯಿ ಕೊಡ್ಬಿಟ್ಟು ತಿರ್ಗಾ ಓಡ್ ಬಂದವನು, ದುಡ್ಡು ಕೊಡಮ್ಮ, ಈ ಮೊಬೈಲ್ ಇಟ್ಕೊಳಮ್ಮ, ಅವಳ ಕೈಲೇ ಫೋನ್ ಮಾಡಿಸ್ತೀನಿ ದುಡ್ಡು ಕೊಡಮ್ಮ ಅಂತ ಕೇಳ್ತಾವನೆ ಅವನು.
ಹಾ. ಹಾ. ಅಯ್ಯೋ! ಹಾ.
ಆ ಯಮ್ಮ ಏನಕ್ಕೆ ಇಟ್ಟವಳು, ನಮ್ಮಂತ ಕಂತು ಕಟ್ಟಕ್ಕೆ ಇಟ್ಟವಳು, ಯಾಕೆ ಬೇಕು ಅಂದ್ಬಿಟ್ಟು ನಾನು ಅಂದೆ, ನೋಡಪ್ಪ ತಗೋ ಅಂತ ನಾನು ನಿನ್ಗೆ ಕೊಡೋಕ್ಕೆ ನಿಮ್ಮ ಹೆಂಗ್ಸ್ರು ಕರ್ಕೊಂಬ, ತಗೊಂಡೋಗು ದುಡ್ಡನ್ನ, ಬೇಡ ನಿನ್ನ ಮೊಬೈಲು ಬೇಡ ಏನೂ ಬೇಡ, ನನ್ಗೆ ಯಾಕೆ ಬೇಕು, ನನ್ನ ಮಗ ದೊಡ್ಡ ಹಾಂ ಇಟ್ಕೊಳಕ್ಕೆ ಕೊಡ್ತಾರೆ, ಅವ್ರ ದುಡ್ಡನ್ನ ಅವ್ರು ಇಸ್ಕೊಂಡು.
ಹಾ. ಕರೆಕ್ಟ್. ಹ್ಮ್. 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 ಈ ತರ ನಿಮ್ಮ ಹತ್ರ ಕೊಡ್ತಾರಮ್ಮ ಇಟ್ಕೊಳಕ್ಕೆ? ಹಾ.
ಈಗ ಗಂಡದಿರ ಈ ಥರ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ.
ಹಾ.
ಅವ್ರ ದುಡ್ಡು ಬಂದಮೇಲೆ ಅವ್ರು ಸೇ ಅವ್ರು ಬಂದಾಗ ಅವ್ರು ಸೇಫ್ಟಿಯಾಗಿ ಅವ್ರು ದುಡ್ಡು ಕೊಡಬೇಕು.
ಓಹ್! ಹಾ, ಹಾ, ಹಾ.
ಇಲ್ಲ ಅಂತಾರೆ ಚೇಂಜ್ ಇದೆ ತಗೊಳಮ್ಮ ಅಂತ ನಾನು ಆಗಲೇ ನಾನು ಕಂತು ಕಟ್ಬೇಕಾಯ್ತು ಒಂದೂವರೆ ಸಾವಿರ ಚೇಂಜ್ ಇತ್ತು ನನ್ನ ಹತ್ರ, ಅದನ್ನ ಕೊಟ್ಬಿಟ್ರೆ ಒಮ್ಮನಿಗೆ ಬ ಕೆಲ್ಸಕ್ಕೆ ಹೋಗಕ್ಕೂ ಬಿಡಲ್ಲ, ಏ ಕೊಡು ಐನೂರು ರೂಪಾಯಿ ಅದಲ್ಲ ಅಂತ ಕಿತ್ಕೋತಾನೆ ಅಯ್ಯಪ್ಪ.
ಹಾ. ಹಾ. ಹ್ಮ್. ಹೌದೌದು.
ಅದ್ರ ಸಲುವಾಗಿ ನಾನು ಕೊಟ್ಟಿಲ್ಲ.
ಹಾ.
ಆಕೆ ಆ ಯಮ್ಮ ಹೋದ್ಮೇಲೆ ಅವ ಯಪ್ಪನ್ಗಂದು, ನನ್ನ ದುಡ್ಡು ನಾನು ಕೊಡೋಕ್ಕೆ ಅವಳು ಹಿಂಗೆ ಆಡ್ತಾಳೆ ಅಂತ ಅಂದ.
ಹಾ. ಹಾ.
ನೀನು ಕುಡಿ ತಿನ್ನು ಏನೇ ಮಾಡು, ಮನೆಗೆ ದುಡ್ಡು ಕೊಡು, ಕೆಲಸ ಮಾಡ್ತೀಯ ಮನೆಗೆ ಇಷ್ಟು ಕಡೆ ಅಂತ ಕೊಟ್ಬಿಟ್ಟು ನಿನ್ನ ದುಡ್ಡನ್ನ ಬ್ಯಾಂಕ್ ಇಟ್ಕೊ, ನಿಂಗೆ ನೂರು ಬೇಕಾ ಇನ್ನೂರು ಬೇಕಾ ಐನೂರು ಬೇಕಾ ನೀನು ಎತ್ಕೋ.
ಹಾ. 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 ಹಾ.
ಹೆಂಗ್ಸ್ರನ್ನಾಗೆ ನೀನು ನನ್ನ ದುಡ್ಡು ನನಗೆ ಕೊಡೋಕ್ಕೆ ಹಂಗೆ ಆಡ್ತಾಳೆ ಅಂತ ನೀನು ಯಾಕೆ ಅಂತೀಯ?
ಹಾ.
ನಿನ್ನ ತಪ್ಪು ಮಾಡಿಕೊಂಡು ಹೆಂಗ್ಸ್ರ ಮೇಲೆ ಏನಕ್ಕೆ ದೂರ್ತೀಯ ಅಂತ ಯಪ್ಪನ್ಗೆ ಹೇಳಿ, ಹೌದು ಇನ್ಮೇಲೆ ಹಂಗೆ ಮಾಡ್ಬೇಕು ನಾನು ಅಂದ್ಕೊಂಡು ಹೋದ ಅವನು.
ಹೌದು.
ಆ ಹೋಗಿ ಕುಡ್ಕೊಬಂದು ತಿರ್ಗಾ ನನ್ನ ಹತ್ರ ದುಡ್ಡು ಕೇಳ್ತಾನೆ ಅಯ್ಯಪ್ಪ.
ಯಾವ
ನಮ್ಮ ಹೆಂಗ್ಸ್ರು ತಾನೇ ಕೊಟ್ಟಿರೋದು, ನಾವು ಯಾರು ಕೊಟ್ಟಾರೋ ಅವ್ರ ಕೈಗೆ ಕೊಡ್ಬೇಕಾದ್ ನಮ್ಮ ಕರ್ತವ್ಯ.
ಹ್ಮ್. ಹಾ.
ಅವ್ರು ಇವ್ರಿಗೆ ಅವ್ರು ಭಯ ಪಡಿಸ್ಬಿಟ್ರು ಅಂತ ಹೇಳಿದ್ರೆ ನಾವೇನು ಭಯ ಪಡೋ ಅಂಥ ಜನನೂ ಅಲ್ಲ.
ಹಾ. <laughs>
ಭಯ ಪಡಿಸ್ಬ ಈ ಜನ ಇಲ್ಲಿರೋರು ಒಂದು ಮಾತು ಹೇಳಿದ್ರೆ ಇಲ್ಲಿರೋರೇ ಧರ್ಮದೇಟ್ ಹಾಕ್ಬಿಡ್ತಾರೆ.
ಹಾ.
ನೋಡಪ್ಪ ಈ ಥರ ಅಂದರೆ ಧರ್ಮದೇಟ್ ಅವ್ರವರೇ ಹಾಕ್ತಾರೆ.
ಹಾ. ಹಾ.
ಏನಕ್ಕೆ ಅವ ಅಮ್ಮನ ಹತ್ರ ಹಂಗೆ ಆಡ್ತಾ ಇದೀಯ?
ಹಾ.
ಕಾರ್ಪೊರೇಷನ್ ಅವ್ರಿಗೆ ಜಾಗ ಇಲ್ಲೇ ಕೊಟ್ಟವ್ರೆ ನಮಗೆ, ಜೀವನ ಮಾಡ್ತಾ ಇದ್ದೀವಿ.
ಹಾ. ಹಾ. ಈ ಜಾಗಕ್ಕೆ ದುಡ್ಡು ಕಟ್ಬೇಕಮ್ಮ?
ಏನು ಇಲ್ಲ ಸರ್, ದುಡ್ಡು ಕೊಡೋಂಗಿಲ್ಲ.
ಏನಿಲ್ಲ. ಹೌದು.
ರಾಜ್ಕುಮಾರ್ ಅಣ್ಣ ಅಂತವ್ರೆ, ಅಲ್ಲಿ ಆ ಕಡೆ ಹಾಕೊಂಡಿದ್ದೆ ನಾನು ಕ್ಲಬ್ ಹತ್ರ.
ಹಾ ಹಾ
ಅವರು ನನಗೆ ಜಾಗ ಬೇಕಮ್ಮ ಅಂತ ಹೇಳಿದ್ರು. ಸ್ವಲ್ಪ ದಿನ ಅವರು ನನಗೆ ತುಂಬ ವರ್ಷ ಬಿಟ್ಕೊಟ್ರು.
ಹಾ ಹಾ
ಹಾಗೆ ಬೇಕು ಕಣಮ್ಮ ಅಂತ ಹೇಳಿದ್ರೆ ಆಯ್ತು ಸರ್ ಅಂತ ಹೇಳಿ ನಾನು ಹೋಗಿ ಕಾರ್ಪೊರೇಷನ್ ಅವ್ರು ಕೇಳಿದೆ, ನಾನು handicap ಇದ್ದೀನಿ ಅಣ್ಣ, ನನಗೆ ಬೇಕು ಜಾಗ, ನಾನು ಎಲ್ಲಿ ಜೀವನ ಮಾಡೋದು, ನೀವು ತೋರಿಸ್ಕೊಡ್ರಿ, ನೀವು ತೋರಿಸ್ಕೊಟ್ರೆ ನಾನು ಮಾಡ್ತೀನಿ, ನಿನಗೆ ಎಲ್ಲಿ ಬೇಕಲ್ಲಿ ಹಾಕೊಳ್ಳೋಗಮ್ಮ ಅಂದರು.
ಹಾ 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 ಹ್ಮ್ ಹ್ಮ್
ನಾಳೆ ದಿನ ನನಗೆ ತೊಂದರೆ ಕೊಡಬಾರ್ದು, ನಾನು ಹಾಕೊತೀನಿ ಎಲ್ಲಿ ಅಂತ. ಅದಕ್ಕೆ ನಿಂಗೆ ಎಲ್ಲಿ ಬೇಕು ಹಾಕೋ, ನಾನು ಬರ್ತೀನಿ ಅಂತ ಹೇಳಿದ್ರು ರಾಜ್ಕುಮಾರ್ ಅಣ್ಣವರು.
ಹಾ ಹಾ
ಆವಾಗ ಬಂದೆ ಕಾರ್ಪೊರೇಷನ್ ಅವ್ರು ಹೇಳಿದ್ರು, ಬಂದು ಇಲ್ಲಿಗೆ ಇಲ್ಲಿ ಇಲ್ಲಿ ಹಾಕೋತೀನಿ ಅಣ್ಣ ಅಂತಂದೆ.
ಹಾ ಹಾ
ಸರಿ ಅಮ್ಮ ಹಾಕು ಅಂತಂದ್ರು. ಈ ಎದುರುಗಡೆ ಮಾಲ್ನವ್ರು ಇಲ್ಲಿ ಹಾಕೊಳಂಗಿಲ್ಲ ಕಣಮ್ಮ ಅಂತ ಹೇಳಿದ್ರು.
ಹಾ
ಆ ಅಣ್ಣ ಕಾರ್ಪೊರೇಷನ್ ಅವ್ರು ಬಂದು, ಇಲ್ಲ ಆ ಯಮ್ಮನ್ಗೆ ಅಲ್ಲಿ ಜಾಗ ಕೊಡಬೇಕು, ಆ ಯಮ್ಮ ಮೊದ್ಲಿಂದ ಮಾಡ್ತಾ ಇದೆ, ನಿಮ್ಗೇನು ಆ ಯಮ್ಮ ತೊಂದರೆ ಕೊಡಲ್ಲ ಬಿಡ್ರಿ, ಎರಡು ಅವರ್ ಮಾಡು ಹೋಗ್ತಾರೆ ಅಂತ ಹೇಳಿ ಅವರು ಪಾಪ ಹಂಗೆ ಇವರು ಮಾಲವರು ಏನು ಮಾತಾಡಲಿಲ್ಲ, ಮಾಡ್ಕೊಳ್ಳಿ ಅಂತೇಳಿ ಅವ್ರು ಖುಷಿ ಪಟ್ರು.
ಹಾ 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 ಹ್ಮ್
ಇವಾಗ ಆರಾಮಾಗಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ನನ್ನ ಜೀವನ ಎಲ್ಲ ಆರಾಮಾಗಿದ್ದೀವಿ ಈಗ.
Okay, thank you so much ಮಾ.
ಜೀವ ಹೌದು ಸರ್, ನಮಸ್ಕಾರ ಸರ್.
ಸೊ ಜೀವನದ ಎಲ್ಲ ರಾಜಕೀಯ ಇಂದ ಹಿಡಿದು ಹುಟ್ಟು ಇದ್ರ ಸಾವಿನ ತನಕ ಎಲ್ಲಾನು ಹೇಳ್ಬಿಟ್ರಿ.
ಹಾಂ ಸರ್, ಜೀವನ ಇರೋದೇ ಅಲ್ವಾ ಸರ್.
ಓಕೆ.
ಅಲ್ಲಿ ಪ್ರಾಣಿ ಪಕ್ಷಿಗಳು ಉದಾಹರಣೆ ತಗೊಳ್ಳಿ, ಅದಕ್ಕೆ ಬೈಕ್ ಇಲ್ಲ, ಏನಿಲ್ಲ, ಎಂತ ಗಾಯ ಬಂದ್ರು ಸಹ ನೋವಿಗೆ ಆಸ್ಪತ್ರೆ ಇಲ್ಲ, ಅದಕ್ಕೆ ಏನಿಲ್ಲ, ಜೀವನ ಆರಾಮಾಗದೆ.
<chuckles> ಹಾ ಹಾ ಹಾ
ನಮ್ಗೆ ಎಲ್ಲ ಐತೆ, ಎಂತ ಸೋಂಬೇರಿಗಳು ಫ್ರೀ ಕೊಟ್ಟವ್ರೆ, ಅದನ್ನು ಉಪಯೋಗಿಸ್ಕೊಳಕ್ ಆಗದೇನೆ ನಾವು ಮತ್ತೊಬ್ರಿಗೆ ಡಿಪೆಂಡ್ ಆದ್ರೆ ಏನ್ ಸರ್ ಅದ್ರ ಅರ್ಥ?
ಹಾ ಹಾ ಅದೇ.
ಅಷ್ಟೊಂದು ಇದಾಗ್ಬಿಟ್ಟಿದೆ. ಸೌಲಭ್ಯ ಕೊಡ್ತಾ ಕೊಡ್ತಾ ಜನಕ್ಕೆ ಅಹಂಕಾರ ಬಂದ್ಬಿಟ್ಟೈತೆ ಜಾಸ್ತಿ.
ಹಾ
ಅದನ್ನ ಏನು ಸೌಲಭ್ಯ ಇಲ್ಲದೆ ನಿಮ್ಮದ್ ನೀವೇ ಮಾಡ್ಕೊಳ್ಳಿ ಅಂದಿದ್ರೆ ಅದು ತಪ್ಪಾಯ್ತೇನಿಲ್ವಾ ಸರ್?
ಹಾ
ಅದು ಸೌಲಭ್ಯ ಒಂದೆರಡ ಕೊಟ್ಟಿರೋದು ಅವರು ನಮ್ಗೆ ತುಂಬಾ ಕೊಟ್ಟಿದಾರಪ್ಪ.
ಹಾ
ಕೃತಜ್ಞ ಹೈ
ಹಾ
ಕೃತಜ್ಞತೆ ಹೇಳ್ಬೇಕು ಅಂದ್ರೆ ನಮ್ಮ ಸೌಲಭ್ಯ ನಮ್ಮ ದೇಶದಲ್ಲಿ ಇಷ್ಟೊಂದು ಒಳ್ಳೆ ರಾಜಕಾರಣಿಯವ್ರೆ, ಕೆಟ್ಟ ರಾಜಕಾರಣಿಯವರು ಅವ್ರೆ.
ಹ್ಮ್ ಹ್ಮ್
ಆದ್ರೆ ಒಳ್ಳೆಯವ್ರನ್ನ ಯಾಕೆ ಕೆಟ್ಟವ್ರನ್ನ ಮಾಡಕ್ ನಾವೇ ಮಾಡ್ತಾ ಇರೋದು ಕೆಲಸ.
ಹ್ಮ್
ಓಟ್ ಹಾಕಿ ಹಾಕಿ ಅಂತ ಕೇಳ್ತಾರೆ ಅವರು.
ಹ್ಮ್
ಆರಿಸ್ರಿ, ನೀವು ಯಾವ್ದ್ರ ಮೇಲೂ ಆಸೆ ಇಕ್ಕೋಬೇಡ್ರಿ, ಆರ್ಸಿ. ಆಗ ಹೋಗಿ ಕೇಳ್ರಿ ನಿಂತ್ಕೊಂಡು, ನಮ್ಮ ಮನೆ ಮಗನ್ಗೆ ಯಾಕೋ ಇಂಥ ತಪ್ಪು ಮಾಡ್ದೆ ಅಂತ ಚಿಕ್ಕವನಿದ್ದಾಗ ಇಟ್ಕೊ ಹೊಡಿತೀವಿ.
ಹ್ಮ್ ಹ್ಮ್
ಅದೇ ಹೋಗಿ ಅವ್ರ ತಲೆ ಬಾಗ್ತಾರೆ, ಅಮ್ಮ ನೀವು ಹಾಕಿದ್ರೆ ಓಟ್ನ ನಾವು ಮಾಡಬೇಕು, ನಾವು ವರ್ಷ ಐದು ವರ್ಷಕ್ಕೊಂದ್ಸರಿ ಬರ್ತೀವಿ, ಓಟ್ ಕೇಳ್ತೀವಿ, ಅವಾಗ ಹಾಕ್ತೀರಾ, ಆಮ್ಯಾಗ ನಾವು ಬರ್ತೀವಿ ಮನೆಗೆ, ನಿಮ್ಮ ಮನೆಗೆ ಬಂದರೆ ನೀವು ಬಾಗ್ಲಾಕೋತೀರಲ್ಲ ಸರ್ ಅಂತ ಟಿ ವಿಲಿ ಪ್ರಚಾರ ಮಾಡೋದು. ಏನಕ್ಕೆ? ನೀವು ಸುಧಾ ಸರಿಯಾಗಿ ಓಟ್ ಹಾಕಿ ದುಡ್ಡು ಇಸ್ಕೊಂಡು ಸರಿಯಾಗಿರೋ ಏಟ್ ತಿನ್ಬೇಡಿ ಅಲ್ವಾ?
ಹ್ಮ್
ಅದನ್ನ ನಮ್ಮನ್ನ ನಾವು ಮಾರ್ಕೊಂಡು ಇನ್ನೇನು ಹೋಗಿ ಕೇಳೋದಲ್ಲಿ, ಮೊದಲೇ ನಮ್ಮನ್ನ ಅಡವು ಇಕ್ಕೊಂಬಿಟ್ಟಿದ್ದೀವಿ ಅಲ್ಲಿ, ಅವನೇನತ್ರ ಕೇಳೋಕ್ಕಾಗುತ್ತೆ ನಾವು?
ಹ್ಮ್
ನಮ್ಮನ್ನ ನಾವು ಅಡವು ಇಕ್ಕೊಳ್ಳೋದ ಬಿಡ್ರಿ, ಆಗ ರಾಜಕಾರಣ ಅದೇ ಎದ್ದು ಬರ್ತದೆ.
ಹ್ಮ್
ಅದು ಬಿಟ್ಬಿಟ್ಟು ನಾವು ಹತ್ತು ರೂಪಾಯಿಗೆ ಇವತ್ತು ಕೈ ಒಡ್ಡೋದು, ನೂರು ರೂಪಾಯಿಗೆ ಸರಿಯಾಗಿ ನಮ್ಮನ್ನೇ ಅಡವು ಇಕ್ಬಿಡೋದು.
ಹ್ಮ್
ಮಾತಾಡೋಕ್ಕೆ ಯೋಗ್ಯತೆ ಇರಲ್ಲ.
ಹಾ
ಯೋಗ್ಯತೆ ಫಸ್ಟ್ ಸಂಪಾದನೆ ಮಾಡಿ. ಆಗ ರಾಜಕಾರಣಿಯವರು ಪ್ರತಿಯೊಬ್ಬನು ಯಾವನೇ ರಾಜಕಾರಣಿ ಬರಲಿ, ಅವನು ಆರಾಮಾಗಿ ರಾಜಕೀಯನ ಆಡ್ತಾನೆ.
ಹ್ಮ್
ಮನೇಲಿ ಎಲ್ಲ ಸಂಸಾರದ ಸಾಮಾನಿದ್ರೆ ಪಕ್ಕದ ಅಂಗಡಿಗೆ ಏನಕ್ಕೆ ಹೋಯ್ತೀವಿ ನಾವು?
ಹ್ಮ್
ಇಲ್ವಾ ಅದನ್ನೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತೀವಿ. ಕೊನೆ ಪಕ್ಷ ಸಾಂಬಾರು, ಸಾಂಬಾರ್ಗೆ ಸಾಮಾನು ಇರಲ್ಲ, ಏನೋ ಉಪ್ಪಿಲ್ವಾ ಏನಿಲ್ವಾ, ಹ್ಞೂ ತಡಪ್ಪ ಇರೋ ಉಪ್ಪಿಗೆನೆ ಅಡ್ಜಸ್ಟ್ ಮಾಡಿ ಒಂಚೂರು ಗೊಜ್ಜು ಕಲಸಿ ಅನ್ನ ಬಿಸಿ ಬಿಸಿ ಅನ್ನ ಮಾಡಿ ತಿಂದು ಮಲ್ಗೋಣ ಅಂತ ಅಂತಾರೆ.
ಹ್ಮ್.
ಉಪ್ಪನ್ನ ಉಂಡವರು ಅವರೇ. ಆದರೂ ಸುಗ ನಾವು ಇರೋದನ್ನ ಅಡ್ಜಸ್ಟ್ ಮಾಡ್ಕೋತೀವಿ.
ಹ್ಮ್.
ಆದರೆ ರಾಜಕಾರಣಿಯವರು ಎಲ್ಲಮ್ಮ ದುಡ್ಡು ತರ್ತಾರೆ, ಅವ್ರು ಉಪ್ಪು ಗೊಜ್ಜು ಕಲ್ಸಕ್ಕೂ ಆಗಲ್ಲ. ನಿಮ್ಗೆ ಕೊಡಬೇಕು ಸರಿಯಾಗಿ, ಈ ಕೈಗೂ ಕೊಡಬೇಕು ಆ ಕೈಗೂ ಕೊಡಬೇಕು.
ಹೌದು.
ಇದು ನನ್ನ ಮಕ್ಳದು, ಇದು ನಂದು, ನನ್ನ ಗಂಡಂದು, ಇದು ಎಲ್ಲಾನು ಇಸ್ಕೋತೀರ. ಆದರೆ ಅಯ್ಯಪ್ಪ ಐದು ಕೈ ನಿಮ್ಗೆ ಎರಡು ಕೈಗೆ ಎರಡು ಪೊಡ್ನ ಕೊಡೋಕೆ ಎಲ್ಲಿ ಬರಬೇಕು ದುಡ್ಡನ್ನ ಅವನು? ಫಸ್ಟ್ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ರಾಜಕಾರಣಿ ನಾವು ಕೇಳಬೇಡ್ರಿ, ಕೇಳ್ದೇನೆ ಸಮಾಜ ಬರಲಿ.
ಹ್ಮ್.
ಆಗ ನೋಡ್ರಿ ನಮ್ಮ ಸಮಾಜ ಎಲ್ಲಕ್ಕಿಂತ ಹೈಯೆಸ್ಟ್ ಆಗಿ ನಂಬರ್ ಒನ್ ಬರಲಿಲ್ಲ ಅಂದರೆ ಬೇಕಾ ನಾನು ಹೆಸರು ಚೇಂಜ್ ಮಾಡ್ಕೊಂಬಿಡ್ತೀನಿ ನಾನು.
ಹ್ಮ್.
ಬೇಕಾದ್ರೆ ಪ್ರಪಂಚಕ್ಕೆ ದೇಶಕ್ಕೆ ನಾವು ಏನು ಕೊಟ್ಟಿವಿ ಅನ್ನೋದು ಸಂಪಾದನೆ ಮಾಡ್ರಿ, ಕೊಡಲಿಲ್ಲ ಅನ್ನೋದನ್ನ ಬಿಟ್ಬಿಡ್ರಿ.
ಹ್ಮ್. ಹ್ಮ್.
ಅದೇನು ಕೊಡುತ್ತೆ ನಮಗೆ?
ಹ್ಮ್.
ನಾವು ಗಿಡ ಸಾಕ್ರಿ ಬರ್ತದೆ, ಒಂದು ಹಣ್ಣು ಗಿಡ ಸಾಕ್ರಿ ಪ್ರೀತಿಯಿಂದ ಬರ್ತದೆ. ಯಾವ್ದ್ರ ಮೇಲೆ ಯಾರು ಡಿಪೆಂಡ್ ಮಾಡ್ಬೇಡಿ, ಕೇಳಬೇಡ್ರಿ. ಕೊಡೋಕ್ಕೆ ನಮ್ಮ ಕೈಯಿಂದ ಆದಷ್ಟು ಕೊಡ್ರಿ, ಕೊಡೋಕ್ಕಾಗಿಲ್ವಾ ಕೊಡೋ ಮನೆ ತೋರಿಸ್ರಿ. ಬಾಮ್ಮ ನೀನು ನಾನು ಹತ್ತು ಜನ ಸೇರ್ಕೊಂಡು ಒಂದು ವ್ಯವಸ್ಥೆ ಮಾಡೋಣ. ಹತ್ತು ಜನ ಸೇರ್ಕೊಂಡು ಒಂದು ಕಿರಿಕ್ ಮಾಡಿ ಜಗಳ ತಂದಿಕ್ಕಿ ಅವ್ರನ್ನ ಕೊಲೆ ಮಾಡೋದು ಮಟ್ಟೋದು ಇನ್ನೊಂದು ಇನ್ನೊಂದು ಮಾಡಿಸ್ತೀರಾ. ಮನೇಲಿ ತಮ್ಮನೆಗೆ ತನಗೆ ತನ್ನ ಮೆತ್ತ ಮಕ್ಕಳಿಗೆ ಏನೇ ತೊಂದರೆ ಕೊಡ್ತೀರಾ. ಅದೇ ಬದಲು ಅದನ್ನೇ ಒಳ್ಳೆತನಕ್ಕೆ ಉಪಯೋಗಿಸಿ. ಅದು ಕೆಟ್ಟದೇ ಮಾಡಿರ್ತಾರೆ, ಏ ಅವನು ಒಳ್ಳೇದೇ ಮಾಡಿದ ಕಣ ಸುಮ್ಗಿರೋ ಹಿಂಗಲ್ಲ ಹಂಗ ಅಂದಾಗ, ಆಹಾ ನಮ್ಮಮ್ಮ ಹಿಂಗೆ ಹೇಳಿದ್ರಲ್ಲ ನಾನು ತಪ್ಪು ಮಾಡಿದೆ ತೋ ಇನ್ನೊಂದ್ಸ ಅಂತ ತಪ್ಪು ಮಾಡಬಾರ್ದು, ಕಳ್ಳನ್ನ ಕಳ್ಳ ಅಂತ ಹೇಳಲೇಬಾರ್ದು. ನಮ್ಮ ಅಮ್ಮಂಗೆ ನಾನು ನೆರವಾಗ್ಬೇಕಪ್ಪ, ಅವತ್ತು ನನ್ನ ಬದುಕಿಸಿದ್ಲು ಅಂತ ಮತ್ತೊಂದು ಪಕ್ಕದ ಮನೆ ಸ್ನೇಹಿತಿನೂ ಅಂತಾಳೆ, ಅವಳೇ ಆಗಲಿ ಯಾರೇ ಆಗಲಿ ಇನ್ನೊಬ್ರು ತಪ್ಪು ಮಾಡಕ್ಕೆ ಬರಲ್ಲ. ದೇಶನ ಯಾವತ್ತೂ ಕೇಳಕ್ಕೆ ಹೋಗ್ಬೇಡ್ರಿ. ದೇಶಕ್ಕೆ ನೀವೇನು ಕೊಡೋಕ್ಕೂ ಆಗಲ್ಲ, ನಾವು ತಗೊಳಕ್ಕೂ ಆಗಲ್ಲ. ನಮ್ಮ ಮೇಲೆ ನಮಗೆ ನಮ್ಮ ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಎಲ್ಲ ತಲೆ ಮೇಲೂ ಡಿಪೆಂಡ್ ಬೀಳ್ತಾರೆ ಇರ್ಬೇಕಾರೆ ನಾವು ಮಾಡಿರೋ ಸಾಲನ ನಮ್ಮ ಮೊಮ್ಮಕ್ಳು ಕಟ್ತಿದ್ರು, ಈಗ ನಾವೇ ಕಟ್ಬಿಟ್ಟು ಹೋಗ್ಬೇಕಾಗಿರುತ್ತೆ. ಅದೇ ಮೊದ್ಲಾರು ಸುಖ ಬೆಳಗ್ಗೆ ರಾತ್ರಿ ಸಂಪಣ ರುಬ್ಬಿದ್ರೆ ಬೆಳಿಗ್ಗೆ ದೋಸೆ ಬರೋದು ಕಷ್ಟ ಆಯ್ತಿತ್ತು. ಇವಾಗ ಸುಟ್ಟು ಇವಾಗ್ಲೇನೆ ದೋಸೆ ಮಾಡಿ ತಿಂತವ್ರೆ ಜನ. ಅಂತ ಮುಂದುವರೆದಿರಾಗ ನಾವ್ಯಾಕೆ ಮುಂದುವರಿಬಾರ್ದು? ಎಷ್ಟೆಷ್ಟೋ ಕಂಡಿಡ್ದಿದ್ದಾರೆ, ನಾವೇ ಕಂಡುಹಿಡಿಬಾರ್ದು? ಆದ್ರೆ ನಮ್ಮ ಜೀವನ ನಾವು ಕಂಡುಹಿಡೀರಿ, ಎಲ್ಲ ನಮ್ಮ ಮುಂದೆ ಬರ್ತದೆ. ಅವ್ರು ಸಾವ್ಕಾರರು ಅಂದ್ರೆ ಅವ್ರೆಲ್ರು ಸಾವ್ಕಾರರು, ನಾವು ಸಾವ್ಕಾರರು, ನಾವು ಯಾವತ್ತಿದ್ರು ಸಾವ್ಕಾರ್ರೆ. ನಿಮಗೆ ನೀವೇ ಬಡವರಾಗಿರೋದು ಅಲ್ವೇನು ಸರ್? ಇವ್ರಿಗೆ ಇವರೇ ಬಡವರಾಗಿರೋದು, ಯಾರು ಯಾರು ಬಡವರಾಗಿಲ್ಲ.
ನಿಜ. ರೈಟ್. ಹಾ.
ನಮ್ಮ ಮನೆಗೆ ನಾವು ಸಾವ್ಕಾರ್ರೆ, ಇವತ್ತಿಗೂ ಸಾವ್ಕಾರ್ರೆ, ನಾವು ಸಾವ್ಕಾರ, ಯಾವತ್ತಿಗೂ ಸಾವ್ಕಾರ್ರೆ.
ಹೌದು.
ಬಡವರು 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 ಯಾರು ಬಡವರು? ಎಲ್ಲ ಸಾವ್ಕಾರ್ರೆ. ಕಾಯಿಲೆ ಇರೋರು ಬಡವರು ಅಷ್ಟೇ.
ಹೌದು.
ಅವ್ರ ಕಾಯಿಲೆನ ಅವ್ರ ಮಾತ್ರೆ ತಿನ್ನೋಕ್ಕೆ ಸಾಕಾಗಲ್ಲ.
ಹ್ಮ್.
ಆದ್ರಿಂದ ಆದಷ್ಟು ಎಲ್ಪ್ ಮಾಡೋದನ್ನ ಈ ಕೈಯಿಂದ ಆ ಕೈಗೆ ನೋಡಿ. ಖಾರ ಕಲ್ಸ್ ಕೈ ಕೈ ತೊಳೆದಿದೆ ಅಂತ ಕಣ್ಣು ಮುಟ್ಕೊಂಡ್ರೆ ಕಣ್ಣು ಉರಿತದೆ. ಆದಷ್ಟು ಜಾಗ್ರತೆಯಿಂದ ಜೀವನ ಮಾಡ್ರಿ. ಕಣ್ಣು ಮುಟ್ಕೊಳ್ಳಂಗಿಲ್ಲ, ಕಣ್ಣು ಉರಿಯಲ್ಲ. ಆದಷ್ಟು ಜೀವನ ಮಾಡ್ತಾ ಇದ್ರೆ ನಾವ್ ಯಾರು ಮೊದ್ಲಾಗಿ ಡಿಪೆಂಡ್ ಆಗ್ಬಾರ್ದು. ದೇಶ ಏನ್ ಕೊಡ್ತು ಅಂತ ಕೇಳ್ಬಾರ್ದು, ರಾಜಕಾರಣಿ ಏನ್ ಕೊಟ್ಟ ಅಂತ ಕೇಳ್ಬಾರ್ದು. ಅವ್ನ್ ಬೋಳಿ ಮಗ ಆದ್ರೆ ನಿನ್ ಮಗ ಇನ್ನೊಬ್ಬರ ಬೋಳಿ ಮಗ.
ಇನ್ನೊಬ್ರು ನಾವು ನಾವೊಬ್ರು ಕೈ ಮುಗಿದ್ರೆ ನನ್ನ ಮಗ ಇನ್ನೊಬ್ರಿಗೂ ಕೈ ಮುಗಿಬೋದು. ಯಾರು ಯಾರು ಕೈ ಮುಗಿಬೇಡಿ, ಸರನೇ ಬೇಡ, ನೀಟಾಗಿ ನಮಗೆ ನಾವೇ ನಮ್ಮ ಮನ್ಸಿಗೆ ನಾವು ಮರ್ಯಾದೆ ಕೊಡೋಣ. ಆಗ ಅದು ದೇವರು ಅವನ್ ಲೆಕ್ಕ ಕೊಡ್ತಾನೆ, ಹಾ ಹಾ ಬಿಡು ಆದಷ್ಟು ಬೇಗ ಇದು ಮಾಡ್ತಾ ಇದ್ದಾನೆ ಅಂತ ಮೇಲೊಬ್ಬ ಕುಂತವನೆ. ಆಗ ಅವನ ಜೀವನ ಚೆನ್ನಾಗಿ ಮಾಡ್ತಾನೆ ಸರ್. ಅವನೇ ಕೆಲಸ ಮಾಡಿಸ್ತಾನೆ, ಈ ಕೆಲಸ ಮಾಡಮ್ಮ ಅಂತ ಅವ್ನು ಕೊಟ್ಟವನೇ ಅನ್ನನ ನಾವ್ ಎತ್ತಿಟ್ಬಿಟ್ಟು ಏ ಇನ್ನೊಬ್ಳು ಕೊಡ್ತಾಳಲ್ಲ ಬಿಡು ಅಂದ್ರೆ ಅವಳಿಗೆ ನಾಳಕ್ಕಾಗ್ಲಿ ಮಡ್ಕೊಮ್ಮ ಅಂತ ಹೇಳ್ಬೇಕು ಹೊರ್ತು ಇದು ಮಾಡಬಾರ್ದು.
ಹೌದು. ಹ್ಮ್. ಹ್ಮ್.
ತೊಂದ್ರೆ ಕೊಡ್ತಾ ಇರೋದೇ ನಾವೇ.
ಹೌದು.
ತುಂಬಾ ವಯಸ್ಸಾಗಿರೋವಿ ಅಂತ ಹೇಳಿ ತೊಂದರೆ ಕೊಡ್ತಿರೋದೇ ನಾವು.
ಹಾ.
ಜೀವನ ಮಾಡ್ಬೇಕು ಅಂದ್ರೆ ಕಷ್ಟ ಆಯ್ತು ಸರ್. ಯಾವ್ದಾದ್ರು ತಪ್ಪು ಗಿಪ್ಪು ಇದ್ರೆ ಆದರೆ ನೀವೇ ಮನ್ನಿಸ್ಬೇಕು. ಇಲ್ಲ ಅಂತಂದ್ರೆ ಮುಂದೆ ಜೀವನನ ಆದಷ್ಟು ಮುಂದರಿಸ್ಕೊಂಡು ಹೋಗೋಕೆ ಒಂದು ಇವಾಗ್ಲಾರು ಪ್ರಯತ್ನ ಪಡ್ರಿ. ನನ್ನ ಕೈಲಿ ಆದಷ್ಟು ಇಷ್ಟು ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಾನು ಮುಂದುವರಿಯಕ್ ಹೋಗ್ತಾ ಇದ್ದೀನಿ, ಅದನ್ನ ದೇವ್ರು ಮುಂದುವರಿಸ್ತಾ ಇದ್ದಾನೆ. ನಾನು ಎಂದಿಗೂ ನಾನ್ ದೊಡ್ಡವಳಲ್ಲ, ದೇವ್ರು ನೀವು ಮಾಡಿದಕ್ಕೆ ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಅವನ ಮೇಲೆ ಡಿಪೆಂಡ್ ಆಗಿ ಯಾರ ಮೇಲೂ ಡಿಪೆಂಡ್ ಆಗ್ಬೇಡಿ. ಆದಷ್ಟು ಸುಗ ಮಡಗ್ರಿ ಜೀವನನ. ಆದಷ್ಟು ಪ್ರಚಾರ ದೊಡ್ಡ ದೊಡ್ಡ ಸಾಹುಕಾರರಿಗೂ ಅಷ್ಟೇ ಹೇಳೋದು, ಆದಷ್ಟು ದೊಡ್ಡ ದೊಡ್ಡ ಅಂಗಡಿಗಳಿಗೋಗಿ ವ್ಯಾಪಾರ ತಗೊಳ್ಳೋ ಬದಲು ಸಣ್ಣ ಸಣ್ಣ ಪುಟ್ಟ ಪುಟ್ಬಾತ್ಲಿ ವ್ಯಾಪಾರ ಮಾಡೋರ ಹತ್ರ ಆದಷ್ಟು ತಗೊಳ್ಳಿ ಸರ್. ನೀವು ನೀವು ತಗೊಂಡ್ರೆ ತುಂಬಾ ಜನ ಬದುಕಿಸ್ತೀರಾ. ಈ ದೊಡ್ಡ ದೊಡ್ಡ ಮಾಲ್ಗಳಿಗೆಲ್ಲ ನೀವು ಹೋಗಿ ಅಲ್ಲಿ ವೇಸ್ಟ್ ತಿನ್ನೋ ಬದಲು ಇಲ್ಲಿ ಫ್ರೆಶ್ ಆಗಿರೋದನ್ನ ಸಿಗುತ್ತೆ. ಆದಷ್ಟು ತಗೊಳ್ಳಿ ಸರ್. ಬಡವ್ರುಗಳಿಗೆ ನೀವು ಹೆಲ್ಪ್ ಮಾಡೋ ಕೈನಿಂದ ದುಡ್ಡು ಕೊಡಿ ಅಂತ ಕೇಳಲ್ಲ, ಲಕ್ಷ ಲಕ್ಷ ಕೊಡಿ ಅಂತ ಕೇಳಲ್ಲ. ನೀವು ಕೊಡೋ ಹತ್ತತ್ತು ರೂಪಾಯಿ ಒಂದೊಂದು ರೂಪಾಯಿನೂ ಸುಖ ಬಡವ್ರುಗಳಿಗೆ ಒಳ್ಳೆ ದಾರಿ ಆಗುತ್ತೆ. ಯಾರು ಸುಖ ಬಡವ್ರು ನಮ್ಮ ದೇಶದಲ್ಲಿ ಇರಲ್ಲ. ನೀವು ದೊಡ್ಡ ದೊಡ್ಡ ಮಾಲು ಅಂತ ಹೋಯ್ತೀರಾ, ಇಲ್ಲಿ ಬಡವ್ರು ಬಡವ್ರಂಗೆ ಇರ್ತಾರೆ. ಯಾರು ಸುಖ ಫುಟ್ಪಾತ್ ಹೂವು ತಗೊಳ್ಬಲ್ಲ. ಅದೇ ಶೋರೂಮ್ಲಿ ಹತ್ತು ಜನ ಹತ್ತು ಜನದ ಹೋಟ್ಲಿಗೆ ಹೋಯ್ತೀರಾ, ದೊಡ್ಡ ಹೋಟ್ಲಿಗೆ, ಅವ್ರು ಹಳೇದ್ ಪಳೇದೆಲ್ಲ ಹಾಕ್ಬಿಟ್ಟು ಒಂದು ಒಗ್ಗರಣೆ ಹಾಕ್ಬಿಟ್ಟು ಕೊಡ್ತಾರೆ. ಅದೇ ಫುಟ್ಪಾತ್ ಹೋಟ್ಲಲ್ಲಿ ಹೋಗ್ತೀನಿ, ಹೊಟ್ಟೆ ತುಂಬ ಕೊಡ್ತಾರೆ, ಸೋಡಾ ಗೀಡ ಏನು ಹಾಕಿರಲ್ಲ, ಅಲ್ಲಿ ಕ್ಲೀನಾಗಿ ಸಿಗುತ್ತೆ. ಆದಷ್ಟು ಫುಟ್ಪಾತು ಅಂತ ರೋಡ್ಗೆಲ್ಲ ಅವರೇ ವ್ಯಾಪಾರ ಮಾಡ್ತಾರೆ ಅಂತ ಮಾತ್ರ ನೀವು ಬೇಜಾರು ಮಾಡ್ಕೋಬೇಡಿ. ಫಸ್ಟು ಬಡವ್ರುಗಳಿಗೆ ಹೆಲ್ಪ್ ಮಾಡ್ಬೇಕು ಅಂದ್ರೆ ನಿಮ್ ಕೈನಿಂದ ನಿಮ್ ಮನೆಯಿಂದ ಒಂದ್ ಜಮೀನ್ ಮಾರ್ ದುಡ್ಡು ಕೊಡಿ ಅಂತ ಕೇಳಲ್ಲ, ಒಡವೆ ಮಾರ್ ದುಡ್ಡು ಕೊಡಿ ಅಂತ ಕೇಳಲ್ಲ. ಕಷ್ಟಪಟ್ಟು ದುಡಿತೀವಿ, ನೀವು ಅದಕ್ಕೆ ಸಹಕಾರ ಕೊಟ್ಟು ಬಡವ್ರ ಹತ್ರ ಆದಷ್ಟು ಫುಟ್ಪಾತ್ಲಿ ವ್ಯಾಪಾರ ತಗೊಳಕ್ಕೆ ಪ್ರಯತ್ನ ಪಡ್ಲೇಬೇಕು. ಇದು ನಮ್ದೇ ಅಲ್ಲ, ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರೋದೇ ಅಷ್ಟೇ. ಪ್ರತಿಯೊಬ್ರು ಆದಷ್ಟು ಸುಗ ಫುಟ್ಪಾತ್ಲಿ ಒಬ್ಳ ಹತ್ರ ಹತ್ತು ವ್ಯಾಪಾರ ತಗೋಬೇಡ್ರಿ, ಒಬ್ಳ ಹತ್ರ ಒಂದೊಂದೇ ವ್ಯಾಪಾರ ತಗೊಳ್ಳಿ ಸಾಕು. ಹತ್ತತ್ತು ರೂಪಾಯಿ ಬರ್ತದೆ, ಹತ್ತತ್ತು ರೂಪಾಯಿ ಹತ್ತು ಜನಕ್ಕೆ ಭಿಕ್ಷುಕರಿಗೆ ದೇವಸ್ಥಾನದಲ್ಲಿ ಹತ್ತು ಜನಕ್ಕೂ ಹಾಕೋಯ್ತೀರಾ ಹತ್ತತ್ತು ರೂಪಾಯಿನ. ಹತ್ತು ರೂಪಾಯಿನ ಒಬ್ಳಿಗೆ ಹಾಕಿದ್ರೆ ಏನಾಗುತ್ತೆ ಹೇಳ್ರಿ, ಅವಳು ಒಬ್ಳಿಗೆ ಹೋಗುತ್ತೆ. ಅದು ಹತ್ತು ರೂಪಾಯಿ ತೆಗೆದು ಹತ್ತು ಜನಕ್ಕೂ ಹಾಕ್ರಿ, ಹತ್ತು ಜನನೂ ಬದುಕ್ತೀವಿ. ಆದ್ರೆ ನಾವು ಭಿಕ್ಷೆ ಮಾಡ್ತಾ ಇಲ್ಲ, ನಿಮ್ಮ ಹತ್ರ ದುಡ್ಡನ್ನ ಕೊಳ್ಳೆ ಹೊಡಿತಾ ಇಲ್ಲ ನಾವು. ಎಲ್ಲರೂ ಹೋದ್ರೆ ಒಂದ್ ಸರ ಗಿರ ಕದ್ದು ಗಿದ್ದು ಹೋಗ್ಬಿಡುತ್ತೆ. ಆದ್ರೆ ಹತ್ತು ಜನಕ್ಕೂ ವ್ಯಾಪಾರ ಮಾಡಿ ನಾವು ಸಾಲ ಕುಂತಿರ್ತೀವಲ್ಲ, ನೀವು ವ್ಯಾಪಾರ ಮಾಡಿ ತಗೊಂಡ್ರೆ ಫುಟ್ಪಾತಲ್ಲಿ ತುಂಬಾ ಜನ ಬದುಕ್ತಾರೆ, ಇದ್ ಮಾಡ್ತಾರೆ. ನೀವು ಹೋಗಿ ದೊಡ್ಡ ದೊಡ್ಡ ಡಿಪಾರ್ಟ್ಮೆಂಟ್ ಅಲ್ಲೂ ತಗೊಳ್ಳಿ, ಆದ್ರೂ ಸುಗ ಫುಟ್ಪಾತ್ ಅವ್ರಿಗೂ ಸ್ವಲ್ಪ ಮರ್ಯಾದೆ ಕೊಡ್ರಿ, ಅವರು ಮರ್ಯಾದೆ ತಗೊಂತಾರೆ. ನಿಮ್ಗೋಸ್ಕರ ಅಂತ ಅನ್ಯಾಯದ ವಸ್ತು ಕೊಡಲ್ಲ. ಇಲ್ಲಾಂದ್ರೆ ಇಂಥ ತಂದು ಮಡ್ಕಮ್ಮ ವ್ಯಾಪಾರನ ಅಂತ ಕೇಳಿ, ನಿಮ್ಗಾಗಿ ವ್ಯಾಪಾರ ಬೇರೆ ಇಟ್ಟಿರ್ತಾರೆ, ಅಮ್ಮ ಬೇರೆ ಫ್ರೆಶ್ ಹೂವು ಕೊಡ್ರಿ ಅಂತ ಕೇಳಿ ಕೊಡ್ತೀವಿ. ಅದು ಬಿಟ್ಬಿಟ್ಟು ನೀವು ಮಾಲಿಗೆ ಹೋಗೋದು ತಗೊಳ್ಳೋದು, ಬಡವ್ರು ಅಯ್ಯೋ ವ್ಯಾಪಾರ ಆಗಲ್ಲ ಬಿಡು ಅಂತ ಹೇಳಿ ವ್ಯಾಪಾರ ಇವತ್ತು ಹಾಕ್ತಾರೆ.
ಹ್ಮ್
ಅವ್ರ ಬಂಡವಾಳ ಸಾಲ ಮಾಡ್ಕೊಂಡೇ ಬಂದಿರ್ತಾರೋ ಏನೋ ಗೊತ್ತಿಲ್ಲ. ಆದ್ರೆ ನೀವು ಇವತ್ತು ಹತ್ತು ಜನ ಬಂದು ಹತ್ತತ್ತು ರೂಪಾಯಿ ತಗೊಂಡ್ರೆ ನೂರು ರೂಪಾಯಿ ಆಗಿರುತ್ತೆ. ನೂರು ರೂಪಾಯಿಗೆ ಅವ್ರು ತಂದಿರ್ತಾರೆ, ಎಂಬತ್ತು ರೂಪಾಯಿಗೆ ತಂದಿರ್ತಾರೆ. ಐವತ್ತು ರೂಪಾಯಿ ಸಾಲ ಕಟ್ಬಿಟ್ಟು ಮೂವತ್ತು ರೂಪಾಯಿ ಊಟಕ್ಕೆ ಬಳಸ್ಕೊತಾರೆ ಅವ್ರು. ಗೊತ್ತಾ? ಕಾಲು ಲೀಟ್ರ್ ಹಾಲು ಸಿಗೋ ಮೂವತ್ತು ರೂಪಾಯಿ ಆಗೋಗ್ಬಿಟ್ಟಿದೆ. ಒಂದು ಕಾಫಿ ಕುಡಿಯೋಕ್ಕೆ ಬಡವ್ರಿಗೆ ತುಂಬ ಕಷ್ಟ ಆಗೋದು. ಹೋಟ್ಲ್ ಕುಡಿಯೋಕ್ಕಾಗ್ತಿಲ್ಲ. ಈ ಚಳಿಗಾಲ ಬೇರೆ, ತುಂಬ ಚಳಿ ಇದೆ. ಆದಷ್ಟು ಬೇಗ ಸಹಕರಿಸಿ. ನೀವು ಹತ್ತತ್ತು ರೂಪಾಯಿನೂ ಸುಗ ಜನಕ್ಕೆ ಭಿಕ್ಷೆ ಅಂತ ಕೊಡಬೇಡಿ. ವ್ಯಾಪಾರ ತಗೊಂಡೋಗಿ ನಿಮ್ಮ ಮನೇಲಿ ವೇಸ್ಟ್ ಆಗ್ಬೋದು, ತಗೊಂಡೋಗಿ ದೇವ್ರಿಗೆ ಹಾಕಿ ಹೂವನ್ನ, ಇಲ್ಲ ಊಟ ತಿಂಡಿನೇ ಆಗಲಿ ಫುಟ್ಪಾತಿಗೆ ತಗೊಳ್ಳಿ, ಪರವಾಗಿಲ್ಲ. ಅವರು ಸುಗ ಒಳ್ಳೆ ನೀಟಾಗಿ ಮಾಡ್ತಾರೆ. ದೊಡ್ಡ ದೊಡ್ಡ ಹೋಟ್ಲಲ್ಲಿ ಏನು ಅಷ್ಟಾಗಿ ಮಾಡಲ್ಲ. ಅವ್ರಿಗಂತೂ ದೊಡ್ಡವ್ರು ದೊಡ್ಡ ಸ್ಥಾನ ತೋರ್ಸ್ಕೊಳಕ್ ಹೋಗ್ತೀರಾ, ಆದ್ರೆ ದೊಡ್ಡ ಸ್ಥಾನ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ರಿ.
ಓಕೆ ಅಮ್ಮ, thank you so much.
ಆದ್ರೆ ಆದಷ್ಟು ಸುಗ ಅವ್ರಿಗೂ ಆಗ್ಲಿ, ದೊಡ್ಡವ್ರಿಗೂ ಆಗ್ಲಿ ವ್ಯಾಪಾರ, ನಮಗೂ ಆಗ್ಲಿ. ಆದಷ್ಟು ಅಲ್ಲಿ ನೂರು ರೂಪಾಯಿ ತಗೊಂಡ್ರೆ ನಮ್ಗೆ ಹತ್ತು ರೂಪಾಯಿ ತಗೊಂಡ್ರಿ. ತುಂಬಾ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೇದು ಮಾಡಿ. ನಿಮ್ಮಿಂದ ನಾವು ಬದುಕ್ತೀವಿ. ಇನ್ನೆಲ್ಲ ಸರ್ ಯಾವ್ದಾದ್ರು ತಪ್ಪಿದ್ರೆ ಕ್ಷಮಿಸಿ.
Okay. ಕೇಳಿದ್ರಲ್ಲ ಆತ್ಮೀಯರೇ, ನಾಗರತ್ನಮ್ಮ ಅವ್ರ ಮಾತನ್ನ. ಬದುಕಲು ಕಲಿಯಿರಿ ಅಂತ ಒಂದು ಬುಕ್ ಇದೆ. ಮೋಸ್ಟ್ಲಿ ಇವರು ಆ ಬುಕ್ ನೋಡಿ ಇರಲ್ಲ, ಓದು ಇರಲ್ಲ. ಆದರೆ ಅಲ್ಲಿಗಿಂತ ಹೆಚ್ಚು ಜ್ಞಾನವನ್ನ ಇವ್ರು ತಿಳ್ಕೊಂಡು ಬದುಕಿನ ಕಲೆಯನ್ನ ಇವತ್ತು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ನಿಜವಾಗ್ಲೂ ಒಂದು ಮೋಟಿವೇಶನಲ್ ವಿಡಿಯೋ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಇವ್ರ ಅಂಗಡಿನಲ್ಲಿ ಹೂ ತಗೋಬೇಕು ಅಂದ್ರೆ ಕೆಂಗೇರಿಯಿಂದ ಉತ್ತರಳ್ಳಿಗೆ ಹೋಗೋ ರೋಡಲ್ಲಿ ಶ್ರೀನಿವಾಸಪುರ ಸ್ಟಾಪ್ ಅಂತ ಇದೆ. ಅಲ್ಲಿ ಟಾಪ್ ಇನ್ ಟೌನ್ ಅಂತ ಒಂದು ಶಾಪ್ ಇದೆ. ಅದ್ರ ಎದುರುಗಡೆನೆ ಇವರು ಅಂಗಡಿ ಇಟ್ಕೊಂಡಿರ್ತಾರೆ. ವಿಶಾಲ್ ಮಾರ್ಟ್ ಮುಂದೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇವ್ರು ಇರ್ತಾರೆ. ನೀವು ಬನ್ನಿ, ಇವ್ರ ಹತ್ರ ಹೂ ತಗೊಳ್ಳಿ. ಸೊ ಇಂಥವ್ರಿಗೆ ಒಂದು ಸಹಾಯ ಮಾಡೋ ಮನೋಭಾವ ಎಲ್ರಿಗೂ ಇರ್ಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.